ನನ್ನ ಹೆಸರು ಶಾಂತರಾಮ್. ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘದ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸಚಿವಾಲಯದಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಒಂದು ಮೂರು ಉದ್ದೇಶಗಳಿಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಂದು, ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ ಕಳೆದ ಹತ್ತು ವರ್ಷದಿಂದ ಒಂದು ಹೋರಾಟ ಮಾಡ್ಕೊಂಡು ಬಂದಿದೆ. ಅದು ಎನ್ ಪಿ ಎಸ್ ಅನ್ನ ರದ್ದುಗೊಳಿಸಿ ಒ ಪಿ ಎಸ್ ಅನ್ನ ಮಾಡಬೇಕು ಅನ್ನುವಂಥದ್ದು. ಅದು ಒಂದು ತಾರ್ಕಿಕ ಹಂತಕ್ಕೆ ಬಂದಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಆ ಈ ಆರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು ನಾವು ನಮ್ಮ ಸಂಘದೊಂದಿಗೆ ಒಂದು ಚರ್ಚೆ ಆಯಿತು, ಸಭೆ ಆಯಿತು. ಆ ಸಭೆಯಲ್ಲಿ ಮುಂದಿನ ಕ್ಯಾಬಿನೆಟ್ ಅಲ್ಲಿ ಇಟ್ಟುಬಿಟ್ಟು ಈ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸುವ ಒಂದು ನಿರ್ಣಯವನ್ನ ನಾವು ಕೈಗೊಳ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಅದು ಮುಂದಕ್ಕೆ ಹೋಗ್ಬಾರ್ದು, ತುಂಬಾ ಮುಂದಕ್ಕೆ ಹೋಗ್ಬಾರ್ದು, ಬಹಳ ಬೇಗ ಮ- ಈ ಒಂದನೇ ತಾರೀಕಿನ ಕ್ಯಾಬಿನೆಟ್ ಅಲ್ಲಿ ಅದು ಆಗ್ಬೇಕು ಅನ್ನುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘದ ಒತ್ತಾಯ ಆಗಿದೆ. ಆ ಕಾರಣಕ್ಕಾಗಿ ಒ ಪಿ ಎಸ್ ಹಕ್ಕೊತ್ತಾಯದ ಭಾಗವಾಗಿ ಇವತ್ತಿನ ರಕ್ತದಾನ ಶಿಬಿರ ನಡೀತಾ ಇದೆ. ಅದರ ಜೊತೆಗೆ ಈ ದೇಶಕ್ಕಾಗಿ ದೊಡ್ಡ ಒಂದು ಸಂತತಿ ತ್ಯಾಗವನ್ನು ಮಾಡಿದೆ, ಹುತಾತ್ಮರಾಗಿದ್ದಾರೆ ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ. ಅವರನ್ನ ನೆನೆಸ್ಕೊಳ್ಳುವಂಥ ದಿವಸ ಇವತ್ತು ಜನವರಿ ಮೂವತ್ತು ಹುತಾತ್ಮರ ದಿನಾಚರಣೆ ಇದೆ. ಅವ್ರನ್ನ ನೆನೆಸ್ಕೊಂಡು ಅವರಿಗೊಂದು ಗೌರವ ಕೊಡ್ತಕ್ಕಂಥ ಒಂದು ಜವಾಬ್ದಾರಿಯೊಂದಿಗೆ ಈ ಒಂದು ರಕ್ತದಾನ ಶಿಬಿರವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಮೂರನೇದಾಗಿ ಬಹಳ ಪ್ರಮುಖವಾದಂಥದ್ದು, ಸಂಘಟನೆಗೆ ಒಂದು ಜವಾಬ್ದಾರಿ ಇರ್ತದೆ. ಈ ಸಂಘಟನೆಗೆ ಏನ್ ಜವಾಬ್ದಾರಿ ಅಂತ ಹೇಳಿದ್ರೆ, ಇವತ್ತು ರಕ್ತದ ಕೊರತೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಹಳ ಜಾಸ್ತಿ ಇದೆ. ಬಡ ಮಕ್ಕಳು, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂಥ ಮಕ್ಕಳು, ಆ, ಇವತ್ತು ಕ್ಯಾನ್ಸರ್ಗೆ ತುತ್ತಾದಂಥವರಿಗೆ ಏನು ಒಂದು ಚಿಕಿತ್ಸೆ ಕೊಡೋದಕ್ಕೆ ರಕ್ತದ ಕೊರತೆ ಇದೆ ಅನ್ನುವಂಥದ್ದನ್ನು ನಾವು ತಿಳುಪಟ್ಟಿದ್ದೀವಿ. ಆದ್ದರಿಂದ ಸಂಘಟನೆಗೆ ಒಂದು ಬಹಳ ದೊಡ್ಡ ಜವಾಬ್ದಾರಿ, ಒಂದು ಸಾಮಾಜಿಕ ಜವಾಬ್ದಾರಿ ಇದೆ. ಆ ಸಾಮಾಜಿಕ ಜವಾಬ್ದಾರಿಯನ್ನ ನೀಗಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ ಇವತ್ತು ಸಚಿವಾಲಯ ಕ್ಲಬ್ನ ಸಹಯೋಗದೊಂದಿಗೆ ನಾವು ಒಂದು ರಕ್ತದಾನ ಶಿಬಿರವನ್ನ ಏರ್ಪಡಿಸಿದ್ದೇವೆ. ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆ ಇವತ್ತು ಬರ್ತಾ ಇದೆ. ಮಾಧ್ಯಮದವರಿಂದನೂ ಕೂಡ ಈ ವಿಷಯವನ್ನ ಸಂಪೂರ್ಣ ನಾಗರಿಕರಿಗೆ ಮತ್ತೆ ಸರ್ಕಾರಿ ನೌಕರರಿಗೆ ತಲುಪಿಸುವಂತ ಕೆಲಸ ಆಗಲಿ, ಮತ್ತೆ ನೂರಕ್ಕೆ ನೂರರಷ್ಟು ನಾವು ಕಳೆದ ಹತ್ತು ವರ್ಷದಿಂದ ಹೀಗೆ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆದುಕೊಂಡು ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಅದು ಇವತ್ತು ಒಂದು ಸಾಕಾರ ಆಗುವ ನಿಟ್ಟಿನಲ್ಲಿ ಸಮಾಜದೊಂದಿಗೆ ಸರ್ಕಾರಿ ನೌಕರರು ಇದೀವಿ ಅನ್ನುವಂಥದ್ದನ್ನು ತೋರಿಸುವ ನಿಟ್ಟಿನಲ್ಲಿ ನಾವು ಈ ಒಂದು ರಕ್ತದಾನ ಶಿಬಿರವನ್ನು ನಾವು ಏರ್ಪಡಿಸಿದ್ದೇವೆ. ಈ ಮೂರು ಉದ್ದೇಶಗಳನ್ನ ಗುರಿಯಾಗಿಟ್ಟುಕೊಂಡು ಇವತ್ತಿನ ರಕ್ತದಾನ ಶಿಬಿರ ನಡೀತಾ ಇದೆ. ಅದಕ್ಕೆ ಒಂದು ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ. ಅದು ನಮಗೆ ನಾವು ಒಂದು ಉತ್ತಮ ಕೆಲಸ ಮಾಡೋದು ನಿಟ್ಟಿನಲ್ಲಿ ನಮಗೊಂದು ದೊಡ್ಡ ಪ್ರೋತ್ಸಾಹ ಅಂತೇಳಿ ಭಾವಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಕಾರಣರಾಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸ್ತೀನಿ. ನನ್ನ ಹೆಸರು ಆ, ಶಾಂತರಾಮ್, ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘದ ಅಧ್ಯಕ್ಷನಾಗಿದೆ.
ಸರ್, ಇದುವರೆಗೂ ಇದು ಇದು.
ನಮಸ್ಕಾರ.
ನೂತನ ನೂತನ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್? ನಮ್ಮ ನೌಕರರ ವರ್ಗಕ್ಕೆ ಏನಾದ್ರು ಬೇಡಿಕೆ ಏನಾದ್ರು ಹೊಸದಾಗಿ ಏನಾದ್ರು ಇದೆಯಾ?
ಈಗ ಬೇಡಿಕೆ ಈಗ ಅದನ್ನೇ ಈಗ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸುವ ಹೋರಾಟವನ್ನು ಕಳೆದ ಹತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಅದನ್ನ ಕಾ- ಈ ಏನು ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಆ, ಜ- ಇರುವಂತ ಸರ್ಕಾರ ಅವರು ಅದನ್ನ ಪ್ರಣಾಳಿಕೆಯಲ್ಲಿ ಹಾಕಿದ್ರು. ಆ ಪ್ರಣಾಳಿಕೆಯಲ್ಲಿ ಹಾಕದಂತಾನೆ ಅವ್ರು ಮಾತು ಕೊಟ್ಟಂತಾನೆ ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ ಉಪಮುಖ್ಯಮಂತ್ರಿಯವರು, ಸಂಪೂರ್ಣ ಕ್ಯಾಬಿನೆಟ್ ನಮ್ಮ ಪರವಾಗಿ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸುವಂತ ನಿಟ್ಟಿನಲ್ಲಿ ನಾವು ಬ- ಕಟಿಬದ್ಧವಾಗಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಅದು ಮುಂದಕ್ಕೆ ಹೋಗಬಾರ್ದು, ಬಹಳ ಬೇಗ ಆಗ್ಲಿ ಅನ್ನುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರ ಎನ್ ಪಿ ಎಸ್ ನೌಕರ ಸಂಘದ ಒತ್ತಾಯ ಆಗಿದೆ.
ನಮಸ್ಕಾರ. ಒಂದು ಸಾಮಾಜಿಕ ಕಳಕಳಿಯಿಂದ ಅವರು ಒಂದು ರಕ್ತದಾನ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಅದು ತುಂಬಾ ಖುಷಿ ಕೊಡುವಂತ ವಿಷಯ. ಇದು ಇವತ್ತಿನ ಕೆಲಸ ಅಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇಡೀ ಕರ್ನಾಟಕ ಪೂರ್ತಿ ರಕ್ತದಾನ ಶಿಬಿರ, ಪಿಂಚಣಿ ರಕ್ತ ಕೊಟ್ಟೆವು ಪಿಂಚಣಿ ಬಿಡೆವು ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡಿದ್ರು. ಇಡೀ ಕರ್ನಾಟಕದಲ್ಲಿ ಇಪ್ಪತ್ತು ಸಾವಿರ ಯೂನಿಟ್ ರಕ್ತ ಕಲೆಕ್ಷನ್ ಆಗಿತ್ತು. ಅದೇ ತರದಿಂದ ಇವತ್ತು ಒಂದು ಮಾಡಿದ್ದಾರೆ. ಸುಮಾರು ಜನ ಉತ್ಸಾಹದಿಂದ ರಕ್ತದಾನ ಮಾಡ್ತಾ ಇದ್ದಾರೆ. ಇದನ್ನ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಕೊಡ್ತಾ ಇದ್ದಾರೆ. ಜೊತೆಗೆ ಅವ್ರ ಸಾಮಾಜಿಕ ಕಳಕಳಿ, ನಿಜವಾಗೂ ಬಡ ಜನರಿಗೆ ಒಂದ್ ಯೂನಿಟ್ ಬ್ಲಡ್ ತಗೊಳಕ್ಕೆ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿ ಬರುತ್ತೆ. ಇವರು ಇದನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ರಕ್ತನ ನಾವು ಮ್ಯಾನುಫ್ಯಾಕ್ಚರ್ ಮಾಡಕ್ ಆಗಲ್ಲ, ಹ್ಯೂಮನ್ ಬೀಯಿಂಗ್ಸ್ ಒಬ್ರಿಂದ ಒಬ್ರಿಗೆ ಕೊಡ್ಬೇಕು. ದಯವಿಟ್ಟು ರಕ್ತದಾನ ಮಾಡಿ ಜೀವ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಈ ಒಂದು ಅಧ್ಯಕ್ಷರಿಗೆ, ಪದಾಧಿಕಾರಿಗಳು ಏನ್ ಹೇಳ್ತೀರಾ?
ತುಂಬಾ ನಿಜವಾಗೂ ಅವರು ಒಂದು ಕಳಕಳಿ, ಬರೀ ತಮ್ಮ ಕೆಲಸ ಆಗ್ಬೇಕು ಅನ್ನೋದೊಂದಿಲ್ಲ, ಜೊತೆಗೆ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡಿದ್ದಾರೆ.
ಶಶಿಕುಮಾರ್ ಮಾಡೋರು.
ಅವ್ರಿಗೆ ತುಂಬಾ ಧನ್ಯವಾದಗಳು.